ಧರ್ಮ ಮುಸ್ಲಿಮು, ಜಾತಿ ಮುಸ್ಲಿಮು, ನಮ್ಮ ಉಪಜಾತಿಯಲ್ಲಿ ನಾವು ಬ್ಯಾರಿ ಮುಸ್ಲಿಂ ಅಂತ ಬರೆಯುವಂಥ ನಿರ್ಧಾರ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದನ್ನೆಲ್ಲವೂ ಕೂಡ ನಾವು ನಾಳೆದ್ದು ಮಸ್ಜಿದಲ್ಲಿ ಮತ್ತು ನಮ್ಮ ವಾಲಂಟಿಯರ್ ಆಗಿ ನಾವು ಮನೆ ಮನೆ ಹೋಗಿ ಹೇಳುವಂತ ಕೊಡುವಂಥ ತೀರ್ಮಾನವನ್ನು ಮಾಡಿದ್ದೇವೆ.
ಇದು ಟೋಟಲ್ ಆಗಿ ಒಂದು ವಿವರವನ್ನು ಶೇಖರಿಸುವುದು ಮಾತ್ರವಲ್ಲದೆ ಅದರಲ್ಲಿ ಏನೂ ಕೂಡ ನಮ್ಮ ವೈಯಕ್ತಿಕ ವಿವರಗಳು ಎಲ್ಲಿಯೂ ಕೂಡ ಶೇರ್ ಆಗುವುದಿಲ್ಲ.
8050770004. ಯಾವುದೇ ಒಂದು ಸಂಶಯಕ್ಕೆ ಈ ನಂಬರ್ಗೆ ಕಾಲ್ ಮಾಡಿದಲ್ಲಿ ಸ್ಪಷ್ಟವಾದ ಮಾಹಿತಿಯನ್ನು ಇಲಾಖೆಯವರು ಕೊಡ್ತಾರೆ. ರಾಜ್ಯದ ಹಿಂದುಳಿದ ವರ್ಗದ ಆಯೋಗದವರು ಈ ರಾಜ್ಯದ ಸರ್ವ ಜನರ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಘನತೆಯನ್ನು ಸರ್ವೆಯನ್ನು ಮಾಡಲಿಕ್ಕೆ ತೀರ್ಮಾನಿಸಿ ಇದೇ 22ರಿಂದ 15 ದಿವಸದವರೆಗೆ ಇದನ್ನು ಇವತ್ತು ಚಾಲನೆ ಇಟ್ಟುಕೊಂಡು ಆ 15 ದಿವಸ ಮುಗಿಸುವಂಥ ಒಂದು ಗಡುವನ್ನು ಕೊಟ್ಟಿದ್ದಾರೆ. ಈ ಒಂದು ಸಮೀಕ್ಷೆ ಮಾಡುವಾಗ ಈ ಒಂದು ಸಮೀಕ್ಷೆ ಬರುವಂಥ ಶಿಕ್ಷಕರಿಗೆ ಸಂಪೂರ್ಣವಾದ ಜವಾಬ್ದಾರಿ, ಅವ್ರಿಗೆ ಕೊಡುವಂಥ ಸಹಕಾರ ಕೂಡ ಜವಾಬ್ದಾರಿ, ಅದು ಪ್ರತಿಯೊಂದು ಮನೆಯವರು ಕೂಡ ಜವಾಬ್ದಾರಿ. ಆ ಮನೆಯವರಿಗೆ ಸಂಘ ಸಂಸ್ಥೆಗಳು, ಸ್ಥಳೀಯರು, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯದ ಮುಖಂಡರು ಕೂಡ ಒಂದು ಜನಜಾಗೃತಿ ಮೂಡಿಸಿಕೊಂಡು ಆ ಸ್ಪಷ್ಟವಾದ ಮಾಹಿತಿ ಕೊಡಲಿಕ್ಕೆ ಆ ಒಂದು ಕೆಲವೊಂದು ಸಲಹೆ ಸೂಚನೆ ಮತ್ತು ಸಹಕಾರ ಕೊಡುವಂತಹ ಒಂದು ಅಗತ್ಯವಿರೋ ಕಾರಣ ಎಲ್ಲ ಒಂದು ಚರ್ಚೆಗಳು ನಾವು ಇವತ್ತು ಏರ್ಪಾಡು ಮಾಡಿದ್ದೇವೆ. ಎಲ್ಲ ಹಿರಿಯರು ಕೂಡ ಇವತ್ತು ಸೇರಿದ್ದಾರೆ. ಆ ಶಿಕ್ಷಕರು ಮನೆಗೆ ಮನೆಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆತ್ಮವಿಶ್ವಾಸದಿಂದ, ಒಂದು ಪ್ರೀತಿಯಿಂದ ಇದಕ್ಕೆ ಸಹಕರಿಸಿಕೊಂಡು ಸ್ಪಷ್ಟವಾದ ಮಾಹಿತಿಯನ್ನು ತಾವೆಲ್ಲ ಕೊಡಬೇಕಂತ ಹೇಳಲಿಕ್ಕೆ ನಾನಿವತ್ತು ಬಯಸಿ, ಯಾವ ರೀತಿ ಏನೋ ಕನ್ಫ್ಯೂಷನ್ ಇದ್ದರೆ, ಬಹುಶಃ ಅಥವಾ ಕೆಲವು ಗೊಂದಲಗಳಿದ್ದರೆ ಅದನ್ನು ಸಂಬಂಧಪಟ್ಟವರು ಕೇಳಿಕೊಂಡು, ಆ ಸ್ಥಳೀಯ ಮಟ್ಟ ಮುಖಾಂತರ ಕೇಳಿಕೊಂಡು ಅದಕ್ಕೆ ಸೂಕ್ತ ಉತ್ತರ ಕೊಡಬೇಕು ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ರಾಜ್ಯದ ಹಿಂದುಳಿದ ವರ್ಗದ ಆಯೋಗದವರು ಈ ಒಂದು ಸಮೀಕ್ಷೆ ಸಮರ್ಪಕವಾಗಿರಬೇಕೆಂಬ ಉದ್ದೇಶದಿಂದ ಮತ್ತು ಯಾರಿಗಾದರೂ ಏನಾದರೂ ಮಾಹಿತಿ ಬೇಕಾದಲ್ಲಿ ಟೋಲ್ ಫ್ರೀ ನಂಬರನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. ಆ ನಂಬರ್ 8050770004, 8050770004. ಯಾವುದೇ ಒಂದು ಸಂಶಯಕ್ಕೆ ಈ ನಂಬರ್ಗೆ ಕಾಲ್ ಮಾಡಿದಲ್ಲಿ ಸ್ಪಷ್ಟವಾದ ಮಾಹಿತಿಯನ್ನು ಇಲಾಖೆಯವರು ಕೊಡ್ತಾರೆ.
ಇಡೀ ಮುಸ್ಲಿಂ ಸಮುದಾಯ ಒಂದು ಗೊಂದಲಕ್ಕೆ ಒಂದು ಗೊಂದಲ ಆಗಿ ಬಿಟ್ಟಿದ್ದಾರೆ. ಆಗಿದ್ದರಿಂದ ಇವತ್ತು ನಾವೊಂದು ಮುಸ್ಲಿಂ ಸೆಂಟ್ರಲ್ ಕಮಿಟಿ ಮತ್ತು ಕೇಂದ್ರ ಜುಮಾತ್ ಮಸ್ಜಿದ್ ಅವರು ಸೇರಿ ಜಂಟಿ ಆಸರೆ ಮೇಲೆ ಇವತ್ತೊಂದು ಎಲ್ಲ ಮುಖಂಡರು ಮತ್ತು ಮಸ್ಜಿದ್ ಅಧ್ಯಕ್ಷರನ್ನು ಈ ಸಭೆಯನ್ನು ಕರೆದು ಎಲ್ಲ ಮಾಹಿತಿಯನ್ನು ಇವತ್ತು ಕೊಟ್ಟಿದ್ದೇವೆ. ಎಲ್ಲ ಸೇರಿಕೊಂಡು ಇವತ್ತು ಒಂದು ನಿರ್ಧಾರ ಕೂಡ ನಾವು ಬಂದಿದ್ದೇವೆ ಮತ್ತು ಎಲ್ಲ ಒಂದು ಗೊಂದಲವನ್ನು ತೆರೆ ಮಾಡಲಿಕ್ಕೆ ನಾವು ಒಂದು ನಿರ್ಧಾರಕ್ಕೆ ಬಂದಿದೆ. ಆ ನಿರ್ಧಾರವನ್ನು ಇವತ್ತು ಮುಸ್ಲಿಂ ಸೆಂಟ್ರಲ್ ಕಮಿಟಿ ಮತ್ತು ಕೇಂದ್ರ ಮಸ್ಜಿದ್ ಅವರು ಈ ಒಂದು ತೀರ್ಮಾನಕ್ಕೆ ಬಂದು ನಾಳೆದು ನಡೆಯುವಂಥ ನಮ್ಮ ಜುಮಾದಲ್ಲಿ ಅದನ್ನು ಪ್ರಕಟ ಮಾಡಲಿಕ್ಕೆ ನಾವು ಈಗ ತೀರ್ಮಾನವನ್ನು ಮಾಡಿದ್ದೆ. ಒಂದು 60 ಕ್ವಶನ್ ಇತ್ತು, ಅದರಲ್ಲಿ ಯಾವುದು ಫಿಲ್ ಮಾಡಬೇಕು ಯಾವುದು ಬೇಡ ಅಂತ ಹೇಳಿಕೊಂಡು ಜನರ ಒಂದು ಕ್ವಶನ್ ಇತ್ತು, ಅದನ್ನೆಲ್ಲ ಇತ್ಯರ್ಥ ಆಯಿತು. ಈಗ ಒಂದು ನಿರ್ಧಾರಕ್ಕೆ ನಾವು ಈಗ ಬಂದಿದ್ದೆ. ಯಾಕೆಂದರೆ ಮುಸ್ಲಿಂ ಸಮುದಾಯವರು ಒಂದು ನಮ್ಮ ಜಾತಿ ಮುಸ್ಲಿಮು ಮತ್ತು ನಮ್ಮ ಇದು ಮುಸ್ಲಿಂ ಅಂತ ಹೇಳಿಕೊಂಡು ಮತ್ತು ಉಪಜಾತಿಯಲ್ಲಿ ಬ್ಯಾರಿ ಅಂತ ಆಗ್ಬೋದು ಮತ್ತು ಬಿಡುವವರಿಗೆ ಬಿಡಬಹುದು ಅಂತ ಹೇಳಿಕೊಂಡು ನಾವು ಇಡೀ ಮುಸಲ್ಮಾನರು ದಕ್ಷಿಣ ಕನ್ನಡದಲ್ಲಿ ನಮಗೆ ಗೊಂದಲ, ಯಾಕೆಂದರೆ ನಾವು ಏನು ಬರಿಬೇಕಂದ್ರೆ ನಾವು ಒಂದು ತೀರ್ಮಾನಕ್ಕೆ ಬಂದರೆ ಬ್ಯಾರಿ ಅಂತ ಬರೀಲಿಕ್ಕೆ ನಾವು ಒಂದು ತೀರ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮಲ್ಲಿ ಗೊಂದಲ ಯಾಕೆಂದರೆ ಯಾವ ರೀತಿ ಬರಿಬೇಕಂತೆಲ್ಲ 60 ಕ್ವಶನ್ ಅದೆಲ್ಲ ಬಿಟ್ಟು ನಾವು ಧರ್ಮ ಮುಸ್ಲಿಮು, ಜಾತಿ ಮುಸ್ಲಿಮು ಮತ್ತು ನಮ್ಮ ಉಪಜಾತಿಯಲ್ಲಿ ನಾವು ಬ್ಯಾರಿ ಮುಸ್ಲಿಂ ಅಂತ ಬರೆಯುವಂಥ ನಿರ್ಧಾರ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದನ್ನೆಲ್ಲ ಕೂಡ ನಾವು ನಾಳೆದ್ದು ಮಸ್ಜಿದಲ್ಲಿ ಮತ್ತು ನಮ್ಮ ವಾಲಂಟಿಯರ್ ಆಗಿ ನಾವು ಮನೆ ಮನೆ ಹೋಗಿ ಹೇಳುವಂತ ಕೊಡುವಂಥ ತೀರ್ಮಾನವನ್ನು ಮಾಡಿದ್ದೇವೆ ನಾವು.
ಈ ಒಂದು ವಿಚಾರದಲ್ಲಿ ಸಮಾಜದಲ್ಲಿ ಮತ್ತು ಸಮುದಾಯಗಳಲ್ಲಿ ಸಾಕಷ್ಟು ಗೊಂದಲಗಳು ಮತ್ತು ಏನೋ ಒಂದು ಸಂಶಯಗಳು ಕೂಡ ಕಾರಣವಾಗಿದೆ. ಈ ಒಂದು ನಿಟ್ಟಿನಲ್ಲಿ ದಕ್ಷಿಣ Kannada ಜಿಲ್ಲೆಯ ಮಟ್ಟಿಗೆ ಹೇಳುವುದಾದರೆ, ನಮ್ಮ ಕರ್ನಾಟಕ ಸರ್ಕಾರದ ಘನವೆತ್ತ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ UT Khader ಅವರ ಆ ನಿರ್ದೇಶನದ ಪ್ರಕಾರ ನಮ್ಮ ಮುಸ್ಲಿಂ ಸೆಂಟ್ರಲ್ ಕಮಿಟಿ ದಕ್ಷಿಣ Kannada ಮತ್ತು ಉಡುಪಿ ಜಿಲ್ಲೆಯ ಸೆಂಟ್ರಲ್ ಕಮಿಟಿಯ ನಮ್ಮ ಅಧ್ಯಕ್ಷರಾದಂಥ ಅಲ್ಹಾಜ್ ಮೊಹಮ್ಮದ್ ಮಸೂದ್ರವರು, ಕೇಂದ್ರ ಜುಮ್ಮಾ ಮಸೀದಿಯ ಅಧ್ಯಕ್ಷರಾದಂಥ ವೈ ಅಬ್ದುಲ್ಲಾ ಕುಂಞಿ ಹಾಗೂ ಉದ್ಯಮಿಗಳಾದಂತಹ ರಶೀದ್ ಹಾಜಿ ಮೊದಲಾದವರ ನೇತೃತ್ವದಲ್ಲಿ ನಾವೆಲ್ಲರೂ ನಮ್ಮ ದಕ್ಷಿಣ Kannada ಜಿಲ್ಲೆಯ ಎಲ್ಲ ಜಮಾತುಗಳ ಮುಖಂಡರ ಮತ್ತು ಸಾಮಾಜಿಕ ಕಾರ್ಯಕರ್ತರ ಒಂದು ಸಭೆಯನ್ನು ಏರ್ಪಡಿಸಿ, ಆ ಸಭೆಯಲ್ಲಿ ಕರ್ನಾಟಕದ ಹಿಂದುಳಿದ ವರ್ಗದ ಕಾರ್ಯದರ್ಶಿಯಾದಂತಹ ಊರ್ಮಿಳರವರು ಈ ಒಂದು ವಿಚಾರದಲ್ಲಿ ನಮಗೆ ಮಾಹಿತಿಯನ್ನು ಕೊಡುವಂಥ ಒಂದು ಕಾರ್ಯಾಗಾರವನ್ನು ನಾವು ಏರ್ಪಡಿಸಿದ್ದೆವು. ಈ ಕಾರ್ಯಾಗಾರದಲ್ಲಿ ಅವರು ಏನು ಅಂತೇಳಿದರೆ, ಹಿಂದುಳಿದ ವರ್ಗದಿಂದ ನಡೆಸಲ್ಪಡುವಂಥ ಈ ಜನಗಣತಿಯ ಸಂಪೂರ್ಣ ಒಂದು ಮಾಹಿತಿಯನ್ನು ಈ ಸಭೆಯಲ್ಲಿ ಸೇರಿದವರಿಗೆ ತಿಳಿಯಪಡಿಸಿ, ಅವರು ಕೇಳಿದಂತಹ ಅವರ ಪ್ರಶ್ನೆಗಳಿಗೆ ಸಮರ್ಪಕವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಇದರಿಂದ ನಮ್ಮಲ್ಲಿ ಏನಾಗಿದೆ ಅಂತೇಳಿದರೆ, ನಮಗೆ ಸಾಕಷ್ಟು ವಿಚಾರಗಳು ನಮಗೆ ಸಿಕ್ಕಿದೆ, ನಮ್ಮ ಸಂಶಯಗಳು ಕೂಡ ಪರಿಹಾರವಾಗಿದೆ ಮತ್ತು ಇದನ್ನು ಯಾವ ರೀತಿಯಾಗಿ ಕಾರ್ಯರೂಪಕ್ಕೆ ತರಬಹುದು ಎಂಬ ನಿಟ್ಟಿನಲ್ಲಿ ಕೂಡ ಈ ಸಭೆಯಲ್ಲಿ ಆಲೋಚನೆ ಮಾಡಲಾಯಿತು. ಈಗ ಮುಂದಿನ ದಿನಗಳಲ್ಲಿ ಈ ಜನಗಣತಿಗೆ ಬರುವ ಸಮಯದಲ್ಲಿ ಅವರಿಗೆ ಸಹಕಾರ ಕೊಡುವ ನಿಟ್ಟಿನಲ್ಲಿ ಪ್ರತಿಯೊಂದು ಜಮಾತಿನಲ್ಲಿ ಕೂಡ ಈ ವಿಚಾರದಲ್ಲಿ ಒಂದು ಮಾಹಿತಿ ಕಾರ್ಯಾಗಾರವನ್ನು ಏರ್ಪಡಿಸಿ ಅವರಿಗೆ ತಿಳುವಳಿಕೆಯನ್ನು ಕೊಡುವಂಥದ್ದು ಮತ್ತು ಏನೋ ಸಿದ್ಧಪಡಿಸಿದಂಥ ಒಂದು 60 ಕ್ವಶನ್ಗಳಿದೆ, ಆ ಕ್ವಶನ್ಗಳಿಗೆ ಏನೋ ಆನ್ಸರ್ ಮಾಡುವಂಥದ್ದು. ಯಾಕಂದರೆ ನಮ್ಮ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ 1ರಿಂದ 40 ಕ್ವಶನ್ಸುಗಳು ನಮ್ಮ ಏನು ಅಭಿವೃದ್ಧಿ ಇದೆ, ನಮ್ಮಲ್ಲಿ ನಮ್ಮ ವಿಚಾರಗಳೇನಿದೆ ಆ ವಿಚಾರಗಳನ್ನು ಶೇರ್ ಮಾಡುವಂಥದ್ದು. 40ರಿಂದ 60 ಕ್ವಶನ್ಗಳು ಅದು ಕೂಡ ನಮ್ಮ ಆಸ್ತಿ ಪಾಸ್ತಿಗಳಿಗೆ ಸಂಬಂಧಪಟ್ಟ ವಿಚಾರಗಳಿಗೆ ಸಂಬಂಧಪಟ್ಟದ್ದು. ಎಲ್ಲ ವಿವರಗಳನ್ನು ನಾವು ಕೊಡುವಂಥದ್ದು ಯಾಕೆಂತ ಹೇಳಿದರೆ, ನಮ್ಮ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಉನ್ನತಿ ಎಷ್ಟರ ಮಟ್ಟಿಗೆ ಏರಿದೆ ಎಂಬ ಒಂದು ವಿಚಾರವನ್ನು ತಿಳಿದುಕೊಳ್ಳಲಿಕ್ಕೆ, ಅದರೊಟ್ಟಿಗೆ ನಮ್ಮ ಮಕ್ಕಳಿಗೆ ನಮ್ಮ ಆರ್ಥಿಕ ಸ್ಥಿತಿಗತಿಗೆ ಅನುಗುಣವಾಗಿ ಅವರ ಶೈಕ್ಷಣಿಕ ದಾಖಲಾತಿಗಳು ಅಥವಾ ಶೈಕ್ಷಣಿಕ ಉದ್ಯೋಗಗಳಲ್ಲಿ ಅವರಿಗೆ ಸಿಕ್ಕುವಂತಹ ರಿಸರ್ವೇಷನನ್ನು ಕ್ಲೈಮ್ ಮಾಡಲಿಕ್ಕೆ ಕೂಡ ಇದು ಕೂಡ ಒಂದು ಸಹಕಾರವಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ನಮ್ಮ ಸಮಾಜದ ಎಲ್ಲರೂ ಕೂಡ ಇದಕ್ಕೆ ಎಚ್ಚರ ವಹಿಸಿಕೊಂಡು ಅವರು ಬರುವಂಥ ಸಮಯದಲ್ಲಿ ನಾವು ಸರಿಯಾದ ವಿವರವನ್ನು ಕೊಟ್ಟು ಸಹಕರಿಸಬೇಕು ಎಂಬ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಈ ಜನಗಣತಿ ಬರುವ ಸಮಯದಲ್ಲಿ ಎಲ್ಲರಲ್ಲೂ ಕೂಡ ಇದಕ್ಕೆ ಏನು ಅವರು ನಮ್ಮಲ್ಲಿ ಕೇಳ್ತಾರೆ, ಇದಕ್ಕೆ ಯಾವ ರೀತಿಯಾಗಿ ನಾವು ಆನ್ಸರ್ ಮಾಡಬೇಕು, ನಮ್ಮಲ್ಲಿರುವಂಥ ವೈಯಕ್ತಿಕ ವಿವರಗಳನ್ನು ನಾವು ಶೇರ್ ಮಾಡಿಕೊಂಡ್ರೆ ನಮಗೇನು ತೊಂದರೆ ಆಗ್ತದ, ಯಾಕಂದರೆ ಇನ್ಕಮ್ಗೆ ಸಂಬಂಧಪಟ್ಟ ವಿಚಾರಗಳಿರ್ಬೋದು, ಬ್ಯಾಂಕಿಗೆ ಸಂಬಂಧಪಟ್ಟ ವಿಚಾರಗಳು ಬರ್ಬೋದು, ಆಧಾರದಲ್ಲಿ ಬರುವಂಥ OTPಗಳಿಗೆ ಸಂಬಂಧಪಟ್ಟ ವಿಚಾರಗಳು ಬರ್ಬೋದು. ಇದೇನು ನಮ್ಮಲ್ಲಿರುವಂಥ ಪರ್ಸನಲ್ ಡಾಟಾಗಳು ನಾವು ಕೊಟ್ಟರೆ ನಮಗೆ ಸಮಸ್ಯೆ ಆಗ್ತದಾ ಅಂತ ಹೇಳುವಂಥ ವಿಚಾರಗಳಿಗೆ ಒಂದು ಗೊಂದಲ ಇತ್ತು. ಆದರೆ ಅದೇನಿಲ್ಲ, ಇದು ಟೋಟಲ್ ಆಗಿ ಒಂದು ವಿವರವನ್ನು ಶೇಖರಿಸುವುದು ಮಾತ್ರವಲ್ಲದೆ ಅದರಲ್ಲಿ ಏನೂ ಕೂಡ ನಮ್ಮ ವೈಯಕ್ತಿಕ ವಿವರಗಳು ಎಲ್ಲಿಯೂ ಕೂಡ ಶೇರ್ ಆಗುವುದಿಲ್ಲ. ಆ ವಿಚಾರದಲ್ಲಿ ಅವರಿಗಿರುವಂಥ ಸಮಸ್ಯೆಗಳನ್ನು, ಗೊಂದಲಗಳನ್ನು ನಾವು ಈ ಸಭೆಯ ಮೂಲಕ ಬಂದವರಿಗೆ ನಾವು ಪರಿಹಾರ ಮಾಡಿದ್ದೇವೆ.
ಯಾವ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೆ ಯಾವ ರೀತಿಯಾದಂತಹ ಉತ್ತರವನ್ನು ನೀಡಬೇಕು ಹೇಳುವುದರ ಬಗ್ಗೆ ಬಹಳಷ್ಟು ಚರ್ಚೆಗಳು ಈ ಒಂದು ಸಭೆಯಲ್ಲಿ ಇವತ್ತು ನಡೆದಿದೆ. ಸರಿಸುಮಾರು 60 ಪ್ರಶ್ನೆಗಳು, ಅದರ ಬಗ್ಗೆ ಇಲ್ಲಿ ಬಹಳಷ್ಟು ಚರ್ಚೆಗಳು ನಡೆದು ಇವತ್ತು ನಾವು ಯಾವ ರೀತಿಯಾಗಿ ಅವರಿಗೆ ಉತ್ತರಿಸಬೇಕು, ಏನೆಲ್ಲ ಅಂಕಿ ಅಂಶಗಳನ್ನು ನಾವು ನೀಡಬೇಕು ಹೇಳುವುದರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಇವತ್ತು ನಾವು ಇಲ್ಲಿಂದ ತಿಳಿದುಕೊಂಡಿದ್ದೇವೆ.